ಅದರ
Hello, welcome back to Chandana and Santhosh.
ನಮಸ್ಕಾರ.
ಇವತ್ತು ನಮ್ಮ ಅತ್ತೆ ಮಾವ ಹಿಂದೆ ಕೂತಿದ್ದಾರೆ. ಹಾಯ್.
ಹಾಯ್.
ಅವ್ರು ಬಂದ್ಮೇಲೆ ಇವತ್ತು ಫಸ್ಟ್ ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ಕಾಸ್ಕೋಗೆ ಹೋಗಿದ್ವಿ, ಬಟ್ ಅದು it doesn't count. ಇವತ್ತು ಫಸ್ಟ್ ಹೊರಗಡೆ ಹೋಗ್ತಾ ಇದ್ದೀವಿ.
ಎಲ್ಲಿ ಹೊಂಟೀವಿ?
ಎಲ್ಲಿ ಹೊಂಟೀವಿ ಅಂದರೆ, ಇಲ್ಲಿ ಜುಲೈ ಫೋರ್ತ್ ಇದೆ ನಾಳೆ. ಈ ವ್ಲಾಗ್ ಯಾವತ್ತು ಯಾವ ಮಂತಲ್ಲಿ ಅಪ್ಲೋಡ್ ಆಗತ್ತಾ ಗೊತ್ತಿಲ್ಲ. ಇವತ್ತು ಜುಲೈ ಥರ್ಡು. ಸೊ ನಾಳೆ ಜುಲೈ ಫೋರ್ತ್ ಇವ್ರದ್ದು ಇಂಡಿಪೆಂಡೆನ್ಸ್ ಡೇ. ಅದಕ್ಕೆ ಇವತ್ತು ಇಲ್ಲೆಲ್ಲ ಇವೆಂಟ್ಸ್ ಇರುತ್ತೆ, ಫೈರ್ ವರ್ಕ್ಸ್ ಇರುತ್ತೆ ರಾತ್ರಿ. ಇಲ್ಲಿ ಒಂದು ಸುಮಾರು ಇವೆಂಟ್ಸ್ ಇದೆ. ನಾವು ಒಂದು ಇವೆಂಟ್ ಚೂಸ್ ಮಾಡಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅದೇ ಒಂದು ಪಾರ್ಕಲ್ಲಿ ಫುಡ್ ಟ್ರಕ್ಸು, ಆಮೇಲೆ ಮ್ಯೂಸಿಕ್ ಎಲ್ಲ ಇರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಫೈರ್ ವರ್ಕ್ ಇರುತ್ತೆ ನೈನ್ ಥರ್ಟಿಗೆ.
ಅಲ್ಲಿ ನಮ್ಮ ಡ್ರೋನ್ಸ್ ಅದಂತಿ.
ಏನೋ ಡ್ರೋನ್ ಶೋ ಇದೆ ಅಂತೆ, ನೋಡಬೇಕು ಹೆಂಗಿರುತ್ತೆ ಅಂತ.
ನೀವೆಲ್ಲರೂ ಎಕ್ಸೈಟೆಡ್ ಅದಿರಿ? ಇಲ್ಲಂದ್ರ ಆಗ್ರಿ.
Extremely excited.
ಹ್ಮ್ ನೀವು ಎಕ್ಸೈಟೆಡ್ ಇದ್ದೀರಾ? ಇಲ್ಲಿಂದ ಥರ್ಟಿ ಸಿಕ್ಸ್ ಮಿನಿಟ್ಸ್ ಇದೆ. ನಮ್ಮ ಸ್ಯಾಮ್ ಅವರು ಓಡಿಸ್ತಾ ಇದ್ದಾರೆ.
ಯಾಕಂದ್ರೆ ನಮ್ಮ ಹೆಂಡತಿದು ಡ್ರೈವರ್ಸ್ ಲೈಸೆನ್ಸ್ ಎಕ್ಸ್ಪೈರ್ ಆಗಿದೆ, ರಿನ್ಯೂ ಮಾಡೋದು ಮರ್ತಿದ್ದಾರೆ.
ಎಕ್ಸ್ಪೈರ್ ಆಗಿಬಿಟ್ಟಿದೆ. ಟೂ ಅಲ್ಲ, ನಿನ್ನೆನೇ ಎಕ್ಸ್ಪೈರ್ ಆಯಿತು. ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಮತ್ತೆ ರಿನ್ಯೂ ಮಾಡಿಸ್ಕೊಬೇಕು, ಇಲ್ಲಾಂದರೆ ಮತ್ತೆ ಫಸ್ಟಿಂದ ಮಾಡಿಸ್ಕೋಬೇಕಂತೆ. ನಂಗೆ ನೆನಪು ಇರಲಿಲ್ಲ ಇದಾಗಿದೆ ಎಕ್ಸ್ಪೈರ್ ಅಂತ. ನಂಗೆ ಸ್ಯಾಮ್ ಅವರು ನೆನಪಿಸಿದ್ದಕ್ಕೆ ಗೊತ್ತಾಯ್ತು. Thank you Sam.
You are welcome.
ಇಲ್ಲಿ ರಿನ್ಯೂ ಮಾಡಿಸ್ಕೊಬೇಕಂದ್ರೆ ಹೋಗಿ ಫುಲ್ಲು ಬೆಳಗ್ಗಿನ ಜಾವ ಕ್ಯೂ ಅಲ್ಲಿ ನಿಂತ್ಕೊಬೇಕು. ನಾವು ಆವಾಗ ಇಂಡಿಯಾದಲ್ಲಿ ಸ್ಟಾರ್ಟಿಂಗ್ ಆಧಾರ್ ಕಾರ್ಡ್ ಮಾಡಿಸುವಾಗ ಮಾಡ್ತಾ ಇದ್ವಿ, ಹೋಗಿ ಬೆಳಗ್ಗೆನೆ ಕ್ಯೂ ಅಲ್ಲಿ ನಿಲ್ಲೋದು. ಆ ಥರ ಒಂದು ಫೈವ್ ಓ ಕ್ಲಾಕ್ ಫೋರ್ ಓ ಕ್ಲಾಕಿಂದ ಎಲ್ಲ ನಿಂತಿರ್ತಾರೆ. ನಾನು ಲಾಸ್ಟ್ ಟೈಮ್ ಡಿ ಎಲ್ ಮಾಡಿಸ್ಕೊಳ್ಳುವಾಗ ಸಿಕ್ಸ್ ಓ ಕ್ಲಾಕ್ಗೇನೋ ಹೋಗಿದ್ದೆ. ಸಿಕ್ಸಿಗೆ ಹೊರಟು ಸೆವೆನ್ಗೆ ಅಲ್ಲಿದ್ದೆ. ಅಷ್ಟೊತ್ತಿಗೆ ನಿಂತರೆ ನಮ್ಮ ಕೋಟಾಗ ನಮಗೆ ಕರಿಯೋ ಅಷ್ಟರಲ್ಲಿ, ಒಳಗಡೆ ಟಿಕೆಟ್ ಕೊಟ್ಟು ಕೂರ್ಸೋ ಅಷ್ಟರಲ್ಲಿ ಮಧ್ಯಾಹ್ನ ಒಂದು ಟೂ ತ್ರೀ ಆಗುತ್ತೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನಕ್ಕಂದರೆ ಇಲ್ಲಿ ಅಂಡರ್ ಸ್ಟಾಫ್ಡ್ ಇದೆ ಅದೆಲ್ಲ, ಅದಕ್ಕೆ ಡಿ ಎಮ್ ವಿ ಎಲ್ಲಿ ಡ್ರೈವರ್ಸ್ ಲೈಸೆನ್ಸ್ ಕೊಡ್ತಾರಲ್ಲ ಅಲ್ಲಿ.
ಇದೇ ಊರ ಹೆಸರು.
ಸೊ ಹೋಗಬೇಕು ಈ ವೀಕಲ್ಲಿ ರಿನ್ಯೂ ಮಾಡಿಸ್ಕೊಳಕ್ಕೆ.
ಈಗ ಅರ್ಧ.
ಹಾಫ್ ಶರ್ಟ್ ಅಂತ.
ಹಾ, ನನ್ನ ಅರ್ಧ ಅಂಗಿ ತಾನೆ ನಿಂಗೆ?
ಹ್ಮ್
ನನ್ನ ಅರ್ಧ ಅಂಗಿ ನೀನ್ ಅಲ್ವಲ್ಲ, ಬಟ್ ಅಂದ್ರೆ ಹುಡುಗಿರಿಗೆ ಅರ್ಧ ಅಂಗಿ ಅಂತ.
ನಾ ಅರ್ಧ ಪ್ಯಾಂಟ್.
ಇಲ್ಲ, ನೀ ಅವಾಗ ಹಂಗೆ, ಅವ್ನು ಹಂಗೆ.
ಹಾ, ಅವ ನಿನಗೆ ಫುಲ್ ಅಂಗಿ.
ಸೊ ನಾವು ಫೈನಲಿ ರೀಚ್ ಆದ್ವಿ. ಇನ್ನ ಬೆಳಕೈತಿಲ್ಲೇ. ಅಲ್ಲಿ ಫೈರ್ ವರ್ಕ್ಸ್ ಇರೋ ಕಡೆ ಹೊಂಟಿವಿ.
ಇವಾಗ ಏಯ್ಟ್ ಸೆವೆನ್ ಫಾರ್ಟಿ ಫೈವ್ ಇವಾಗ seven forty five P M.
ಹಾಂ.
ಇಲ್ಲಿ ಫುಲ್ ಎಲ್ಲ ಕಡೆ ಪಾರ್ಕಿಂಗ್ ಫುಲ್ ಆಗ್ಬಿಟ್ಟಿದೆ. ಇಲ್ಲಿಂದ ಇನ್ನ ಸಿಕ್ಸ್ ಮಿನಿಟ್ಸ್ ವಾಕ್ ಇದೆ already.
Six minutes drive.
ಹಾಂ, six minutes drive, sorry.
So ಈಗ ಹಂಗ ಹೋಗಿ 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 ನಮ್ಗೆ ಅಲ್ಲಿ ಜಾಗ ಹುಡುಕಿ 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 ಕುತ್ತ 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 ಫೈರ್ ವರ್ಕ್ಸ್ ನೋಡಿ.
ಇದು Apex downtown downtown street. ಇಲ್ಲಿ
ಜನರಲಿ ಮಂದಿ ಇರಂಗಿಲ್ಲ ಖರೆ, ಇವತ್ತ ಇಲ್ಲಿ ಸೆಲೆಬ್ರೇಷನ್ ಐತಂತ ಸ್ವಲ್ಪ ಮಂದಿ ಹೊರಗೆ ಬಂದಾರ.
ಹ್ಮ್ ಖಾಲಿ ಇರುತ್ತೆ ಯಾವಾಗಲೂ. ಇಲ್ಲೆಲ್ಲ ಏನೋ ರೆಸ್ಟೋರೆಂಟ್ಸ್ ಇದೆ.
ಆದ್ರ ಕಿಚನ್ ಮತ್ತು ಬಾತ್ರೂಮ್.
ಏನಂತೀರಾ ನೀವು ಪಟಾಕಿಗೆ?
ಪಟಾಕ್ಷಿ.
ಪಟಾಕಿ ಪಟಾಕ್ಷಿ ಅಂತಾರೆ.
ಏ, ಅದೇನ್ ನಗತಿ? ಉತ್ತರ ಕರ್ನಾಟಕದ ಮಂದಿ ಎಲ್ಲಾರು ಬಂದು ಕಾಮೆಂಟ್ದಾಗ ಬೈರಿಕಿ.
ನನ್ ಮೇಲೆ ಆಮೇಲೆ ಪಟಾಕ್ಷಿ ಹಚ್ಬಿಡ್ಬೇಡಿ.
ನೀರ್ ಹಾಕ್ತಾನ, ಹಾಕ್ಲೇನ?
ಆ, ಸ್ವಲ್ಪ ದೂರ ನಡ್ಕೊ ಬಂದ್ಮೇಲೆ ಸಿಕ್ತು ಇದು ಇವೆಂಟ್ ಪ್ಲೇಸು. ಇಲ್ಲಿ ಹಿಂಗೆ ಫುಡ್ ಫುಡ್ ಕಾರ್ಟ್ಸು ಮತ್ತೆ
ಜನ ಇದಾರ ಅಷ್ಟೇ, ಬೇರೆ ಏನಿಲ್ಲ.
ಜನ. ಆ, ನಾವಿವಾಗ ಎಷ್ಟು ಏಯ್ಟ್ ಓ ಕ್ಲಾಕ್ ಆಗಿದೆ, ನೈನ್ ಥರ್ಟಿಗೆ ಫೈರ್ ವರ್ಕ್ಸು. ಅಲ್ಲಿ ತನಕ ಇವರೆಲ್ಲ ಚೇರ್ ತಗೋ, ಇವರೆಲ್ಲ ಏನು ಇವೆಂಟ್ ಆದ್ರೂ ಹಿಂಗೆ ಚೇರ್ಸ್ ತಗೋ ಬರ್ತಾರೆ. ನಾವು ಮನೇಲಿ ಇಟ್ಬಿಟ್ಟು ಬಂದ್ವಿ, ತಗೊಂಡಿದೀವಿ ನಾವು, ಅಂದ್ರೆ ಮನೇಲಿದೆ. ಹಿಂಗೆ ಫೈರ್ ವರ್ಕ್ಸ್ಗೆ ಕುತ್ಕೊಂಡು ವೆಯ್ಟ್ ಮಾಡಬೇಕು.
ಇಲ್ಲೇ ಮಾಡ್ತಾರ ಅನಸ್ತೈತಿ.
ಮತ್ತೆ ಮಾವ ಇಲ್ಲೇ ಕೂತಿದ್ದಾರೆ. ಅವ್ರು ನಡ್ಕೊ ಬಂದ್ರಲ್ವಾ, ಸ್ವಲ್ಪ ಟಯರ್ಡ್ ಆಗಿರುತ್ತೆ. ಆ ಫುಲ್ ಜನ ಜನ ಜನ. ಇಲ್ಲಿ ಏನೋ ಗ್ರೌಂಡ್ ಇದೆ, ಇಲ್ಲಿ ಮೇ ಬಿ ಮ್ಯೂಸಿಕ್ ಇದೆ ಅನ್ಸತ್ತೆ. ಎಸ್, ಹಾ, ಇಲ್ಲಿ ಮಕ್ಳೆಲ್ಲ ಎಷ್ಟು ಕ್ಯೂಟ್ ಆಗಿರ್ತಾರೆ ಅಂದ್ರೆ ಹಾಕೊಂಡ್ ಕಚ್ಬಿಡೋಣ ಅನ್ಸತ್ತೆ. ಇದನ್ನೇ ಇವ್ರ ಭಾಷೆಯಲ್ಲಿ ಹೇಳಿದ್ರೆ ಇವಾಗ ನನ್ನ ಹಾಕೊಂಡ್ ಹೊಡಿತಾರೆ. ಇವ್ರು ಪಿಜ್ಜಾ ಇಟ್ಕೊಂಡು ಹೋಗ್ತಾ ಇದಾರೆ, ಎಷ್ಟು ದೊಡ್ಡದು, ನನ್ಗೂ ಬೇಕು.
ಇವಾಗ ಇಲ್ಲೇ ಓಡಾಡ್ಕೊ ಬಂದ್ವಿ ಸುಮ್ಮನೆ ಹಂಗೆ ಅವ್ರನ್ನ ಕೂರಿಸಿ. ಇಲ್ಲೊಂದ್ ಕಡೆ ಇಲ್ಲೆಲ್ಲ ಕೂತಿದ್ದಾರೆ ಗ್ರೌಂಡ್ ಒಳಗಡೆ. ನಾವು ಅಲ್ಲೇ ಹೋಗಿ ಕೂತ್ಕೊಳ್ಳೋಣ ಅಂತ ಇವಾಗ ಕರ್ಕೊಂಬರಕ್ ಹೋಗ್ತಾ ಇದೀವಿ. It's too crowded and I chose this place,
S, ಅಂದ್ರ ನಮ್ ಪ್ರತಿ ಸತ ಗೊತ್ತೈತಿ ನಾ ಚೂಸ್ ಮಾಡಿರೋದು ಚಲೋ ಇರ್ತೈತಂತ.
but ಆದ್ರೆ ನಾನು ಚೂಸ್ ಮಾಡ್ದಂಗ ನೀನ್ ಬೇಡ ಅಂದಿಲ್ಲ, ಸೊ ನೀನ್ ತಪ್ಪು.
ಎಸ್, ಹಿಂಗ ಆಕತ್ ನೋಡ್ರಿ ಪ್ರತಿ ಸತ ನನ್ ಜೊತೆ. ಏನ್ ಮಾಡ್ಲಿ?
ಮಾತಾಡಿದ್ರೆ ಕೇಳ್ಸಲ್ಲ ಅಂತ
ಒದರ.
ಇಲ್ಲಿ ಕೂತ್ಕೊಂಡಿದೀವಿ.
Now, before we get to the countdown, I want to share this. Don't forget about tomorrow, the old-fashioned fourth of July celebration downtown Apex. We will have the highlight of the day. We will have five, four, three, two, one. Light up the sky. Let's go.
Oh, drone show has started.
ಆಯ್ತಷ್ಟೇ. ಕೆಳಗಡೆಯಿಂದಾನೆ ಸಟ್ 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 ಅಂತ ಹೋಗುತ್ತೆ ಅವಾಗ. ಹೆಂಗೆ
Wow, full of stars. Wow wow. Fireworks ಮುಗೀತು. ಇಲ್ಲಿ ಫುಲ್ ಹೊಗೆ ಹೆಂಗಿದೆ ಅಂದ್ರೆ ಫುಲ್ ಹೊಗೆ ಇಲ್ಲಿ. ಇದೆಲ್ಲ ಮೋಡ ತರ ಇದೆ, ಬಟ್ ಅದು ಹೊಗೆ ಕ್ಲೌಡ್ಸ್ ತರ ಕಾಣಿಸ್ತಾ ಇದೆ ಹೊಗೆ. ವಾಪಸ್ ಹೋಗ್ತಾ ಇದೀವಿ.
ಇಲ್ಲಿ ಫುಲ್ ಜನಸಾಗರ ಆಗ್ಬಿಟ್ಟೈತಿ. ತೋರಸ್ ಎಷ್ಟು ಮಂದಿ ಅದ.
Let's go.
ಇವು ಹೋಗುಂ ಬರ್ರಿ. ಇಲ್ಲೊಂದ ಅಟ್ಲೀಸ್ಟ್ ಒಂದ್ ಐದರಿಂದ ಹತ್ತು ಸಾವಿರ ಜನ ಇದ್ರ
ಏ ಜಾಸ್ತಿ ಇರ್ಬೇಕು.
ಏನ?
ಸಾವಿರ, not more than two thousand.
ಹಾ, ಒಂದ್ ಲೈನಿಗೆ ಅಟ್ಲೀಸ್ಟ್ ನೂರ್ ಮಂದಿ ಇದ್ರ
ಹಾ, ಒಂದ್ ಲೈನ್ ನೂರ್ ಮಂದಿ ಎಲ್ಲ ಇದ್ರು.
ಇದ್ರ ನಾವ ನಾಲ್ಕು ಮಂದಿ ಇದ್ದೀವಿ, ನೀ ನೂರ್ ಮಂದಿ ಇರುವಷ್ಟು ಜಾಗ ಇರ್ಲಿಲ್ಲ ಅಲ್ಲಿ.
I don't think so. ಐವತ್ತು ಐವತ್ತು ಮಂದಿ ಮ್ಯಾಕ್ಸಿಮಮ್ ಒಂದ್ ಲೈನ್ಗೆ.
ಆತ್, ಐವತ್ತು ಮಂದಿನ ಇಡಿ.
ಹಾ,
ಸೊ ನಿನ್ನ ಪ್ರಕಾರ ಬರೇ ನಲವತ್ತು ಲೈನ್ ಇದ್ದವು.
ಎಷ್ಟು ಲೈನ್ ಇತ್ತು?
ನಿನ್ನ ಪ್ರಕಾರ ಬರೀ ನಲ್ವತ್ತಲ್ಲ.
ಮೇ ಬಿ ಒಂದು ಗೊತ್ತಿಲ್ಲ.
ಹಾ, ಈ ಕ್ಯಾಲ್ಕುಲೇಷನ್ ಸಿಗ್ಲಿಲ್ಲ ಮೇಡಮ್ಗೆ.
ಸರಿಯಾ? ಹಾ, ಮೇ ಮೇ ಬಿ ಇದ್ರೇನೋ ಗೊತ್ತಿಲ್ಲ.
ಹಾ,
But I don't think it's beyond two thousand. Anyway, ಮುಂದೆ
ಅಟ್ಟ.
ನಮ್ಮ ಅತ್ತೆ ಮಾವ, ನಮ್ಮ ಮಾವ ಅತ್ತೆನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ನೋಡಿ ಅವನು ಅಡ್ಮೈರ್ ಮಾಡ್ತಾ ಇದ್ದಾನೆ. ಆ
ಸೊ ಇಲ್ಲಿ ಫೈರ್ ವರ್ಕ್ ಮುಗಿಸಿ ತಿನ್ನಾಕಂತ ಬಂದೀವಿ. ಆ, ಇದು ಒಂದ ಇಂಡಿಯನ್ ಫುಡ್ ರಾತ್ರಿ ಹನ್ನೊಂದರ ತನಕ ಓಪನ್ ಇರ್ತೈತಿ. ಈಗ ಮೇಡಮ್ ಅವ್ರು ಆರ್ಡರ್ ಮಾಡಿ ಕೂತಾರ ಇಲ್ಲಿ. ಒಂದ್ ತಾಸ್ ವೇಟಿಂಗ್ ಐತಂತ, ರಾತ್ರಿ ಹನ್ನೊಂದ್ ಆಗೈತಿ. ಈಗ ಎಟ್ಟಕ್ ತಿನ್ಸಾಕಿ ಕೊಡ್ತಾರತ್ತ
ಯಾರು ಹೇಳಿದ್ದು?
ಏನ್ ಅದ? ಓಕೆ ಫ್ರೆಂಡ್ಸ್, ರಶ್ ಭಾಳ ಐತಿ, ಆಮೇಲೆ ಮಾತಾಡ್ನಂತ.
ಈಗ ದೋಸೆ ಆರ್ಡರ್ ಮಾಡಿದ್ವಿ, ಈ ಖಾರಂ ದೋಸೆ ಆ್ಯಂಡ್ ಮಿರ್ಚಿ ಬಜ್ಜಿ ಆ್ಯಂಡ್ ಪೂರಿ ಪೂರಿ ಬಾಜಿ. ಈಗ ಸ್ಯಾಮ್ ಅವರು ಮಾತಾಡಲ್ಲ, ಅದಕ್ಕೆ ನಾನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಲೇಟ್ ಆಗುತ್ತೆ ಕೊಡೋದು ಅಂದರು. ಅಲ್ಲಿ ಆ್ಯಕ್ಚುಲಿ ತುಂಬ ಲೈನ್ ಇತ್ತೆ, ಬಟ್ ಬೇಗನೆ ಕೊಟ್ಟರು ನಮ್ಮದು, ಮಿರಾಕಲ್. ಅದಕ್ಕೆ ಇವಾಗ ಗಬ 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 ತಿಂತಾ ಇದ್ದೀವಿ, ಮಾತಾಡೋಷ್ಟು ಎನರ್ಜಿ ಇಲ್ಲ. ಇವಾಗ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಹೊಟ್ಟೆ ಫುಲ್ ತುಂಬ್ತು, ಅದಕ್ಕೆ ಎಲ್ಲ ಮಾತಾಡ್ತಾ ಇದ್ದಾರೆ, ಎನರ್ಜಿ ಇದೆ. ಇಲ್ಲಿ ಇವೆಂಟ್ ಇದೆಯಲ್ಲ, ಅದಕ್ಕೆ ಎಲ್ಲ ಇಂಡಿಯನ್ಸು ಮುಗಿಸ್ಕೊಂಡು ಅಲ್ಲೇ ಹೋಗಿದ್ದಾರೆ, ಮನೆಗೆ ಹೋಗಿ ಊಟ ಮಾಡೋದು ಬಿಟ್ಬಿಟ್ಟು ನಮ್ಮ ಥರ.
ನಮ್ದು ಮನ್ಯಾಗ ಅಡಿಗೆ ರೆಡಿ ಐತಿ ಫ್ರೆಂಡ್ಸ್.
ಹ್ಮ್, ನಾವು ಎಲ್ಲ ಮನೇಲಿ ಅಡುಗೆ ಮಾಡಿ ಇಲ್ಲಿ ಬಂದು ತಿಂದ್ವಿ, ಅದು
ಅಂದ್ರ ಮನಿಗ್ ಬಂದು ತಿಂದು ಮಕ್ಕೊಂಡ್ಬಿಡ್ಬೋದು ಅಂತೇಳಿ ಮನ್ಯಾಗ ಅಡಿಗೆ ರೆಡಿ ಮಾಡಿ ಇಟ್ಟು ಬಂದು.
ಇಲ್ಲಿ ತಿಂದ್ವಿ. ಅದಕ್ಕೆ ಅದು ಫುಡ್ ಟ್ರಕ್, ಅದು ಆಕ್ಚುಲಿ ಹೈವೇ ಡಾಬಾ ಅಂತ. ಇಲ್ಲಿ ಅದು ಒಂದೇ ಲೆವೆನ್ ಓ ಕ್ಲಾಕ್ ತನಕ ಓಪನ್ ಇರೋದು. ಎಲ್ಲ Indian restaurants ten ten thirty maximum ಇರ್ತಾವಷ್ಟೇ. ಅದಕ್ಕೆ ಅಲ್ಲಿ ಇಲ್ಲಿ ಡಿಮ್ಯಾಂಡ್ ಜಾಸ್ತಿನೇ ಜನರಲಿನೂ. ಹೈವೇ ಮೇಲಿದೆ ಹೈವೇ ಡಾಬಾ. ಆಮ್, ಚೆನ್ನಾಗಿದೆ taste. Like generally food ಟ್ರಕ್ಕಲ್ಲಿ ನನಗೆ in my experience they don't taste good. This was really good. ಇದು ತುಂಬ ಚೆನ್ನಾಗಿತ್ತು. ಆ, ಈಗ ಎಲ್ಲ ತಿಂದು ಮನೆಗೆ ಹೋಗಿ ಮಲ್ಕೊಳ್ಳೋದು. This was our short vlog. Let us know in the comments. ನಿಮ್ಗೇನು ಬೈಯೋದಿದ್ರು ಹಾಕಿ ಬೈರಿ, ಇಲ್ಲ ಏನಾದ್ರು ಚೆನ್ನಾಗಿದ್ರೆ ಅದನ್ನು ಹೇಳಿ.
ಮತ್ತು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
Yeah, see you in the next vlog. ಇದು ಯಾವಾಗ ಅಪ್ಲೋಡ್ ಆಗುತ್ತೋ ಆವಾಗ ನೋಡಿ. ಬಾಯ್.
Signing off, Chandana and Santhosh.